ವೀಕ್ಷಕರೇ, welcome to my channel. ಇವತ್ತೊಂದು ನಾನು Puliyogare recipe ಮಾಡಿ ತೋರ್ಸಾಕತ್ತೇನೆ ರೀ. Puliyogare ಸಾಮಾನು ಏನೇನು ಬೇಕೆಲ್ಲ ನಾನು ನಿಮಗೆ ತೋರಿಸ್ತೇನೆ ರೀ. ಒಂದು ಪಾತ್ರೆ ಇಡಬೇಕು. ಒಂದು ಪಾವು ಕಿಲೋ ಕಡ್ಲೆಬೇಳೆ ಅದಾವೆ ರೀ ಇವು. ಪಾವು ಕೆ ಜಿ ಕಡ್ಲೆಬೇಳೆ ಸಣ್ಣ ಉರಿ ಒಳಗೆ ಕೆಂಪಾಗುವಂಗೆ ಹುರ್ಕೋಬೇಕು ರೀ ಇವನ್ನ. ಒಟ್ಟು ಹೈ ಫ್ಲೇಮ್ ಇಡೋದಿಲ್ಲ, ಒಟ್ಟು ಹೊತ್ತಬಾರ್ದು ರೀ ಇವ. ಲೋ ಫ್ಲೇಮ್ ಫ್ಲೇಮ್ ಒಳಗೆ ಕೆಂಪಾಗುವಂಗೆ ಸಣ್ಣ ಉರಿ ಒಳಗೆ ಹುರ್ಕೋಬೇಕಾಗ್ತೈತೆ ರೀ. ನೋಡಿರಿ, ಈ ಥರ ರೆಡ್ ಆಗುವಂಗೆಲ್ಲ ಪೂರ್ತಿ ಎಲ್ಲೋ ಇದ್ದದ್ದು ರೆಡ್ ಆಗ್ಬೇಕು ಅವು. ಅಲ್ಲಿವರೆಗೂ ಇವನ್ನ ಹುರ್ಕೋಬೇಕು ರೀ ಕಡ್ಲೆಬೇಳೆ. ನೋಡಿರಿ, ಈ ಥರ ಹುರಿದಾವು ಒಂದು ಪಾತ್ರೆ ಒಳಗೆ ತೆಗ್ದೀನಿ. ಮತ್ತು ಪಾವು ಕಿಲೋ ಉದ್ದಿನಬೇಳೆ ರೀ, ಪಾವು ಕೆ ಜಿ ಉದ್ದಿನ ಬೇಳೆದಾವ. ಎಲ್ಲ ಕೂಡಿ ಒಂದು ಕಿಲೋದಷ್ಟು ಮಸಾಲೆ ಆಗ್ತೈತೆ ರೀ ಇದು Puliyogare ಮಸಾಲೆ ಭಾಳ ಚಲೋ ಆಗ್ತೈತಿ. ನೋಡಿರಿ, ಈ ಥರ ಸಣ್ಣ ಉರಿ ಒಳಗೆ ಉದ್ದಿನ ಬೇಳೆನೂ ಹುರ್ಕೋಬೇಕ್ರಿ. ನಾವು ಎಷ್ಟು ಚಂದ ಹುರಿತೀವಲ್ಲ ಅಷ್ಟು ಟೇಸ್ಟ Puliyogare ಆಗ್ತೈತೆ ರೀ. ನೋಡಿರಿ, ಈ ಥರ ರೆಡ್ ಆಗುವಂಗೆ ಹುರ್ಕೊಂಡು ಕಡ್ಲೆಬೇಳೆ ಒಳಗೆ ಇದನ್ನು ತಕ್ಕೊಂಡು ಬಿಡ್ಬೇಕು ರೀ. ಮತ್ತು ಇನ್ನೆಲ್ಲ ಒಂದೊಂದು ಸಾಮಾನು ತೋರಿಸ್ತೇನೆ ರೀ ನಿಮ್ಗೆ. ಮಸಾಲೆ ಎರಡು ಎರಡು ಬೌಲ ಧನಿಯಾ ಅದಾವೆ ರೀ ಇವ. ಒಂದು ಪಾವು ಕೆ ಜಿ ಐತ್ರಿ ಅದು, ಪಾವು ಕೆ ಜಿ ಧನಿಯಾ ಐತಿ. ಎಣ್ಣೆ ಅದು ಏನು ಹಾಕೋದಿಲ್ಲ, ಹಂಗೆ ಡ್ರೈನ ರೋಸ್ಟ್ ಮಾಡ್ಕೊಂಡು ಒಂದು ಪಾತ್ರೆ ಒಳಗೆ ಬೇರೆ ಪಾತ್ರೆ ಒಳಗೆ ತಕ್ಕೊಂಡೇನಿ ರೀ. ಮತ್ತು ಒಂದು ನೂರು ಗ್ರಾಮ್ ಜೀರಿಗೆ ಐತ್ರಿ. ಜೀರಿಗೆ ಒಂದು ನೂರು ಗ್ರಾಮ, ಅದು ಘಮ ಬರುವಂಗೆ ಹುರ್ಕೋಬೇಕ್ರಿ. ಎಷ್ಟು ಚಲೋ ನಾವು ಹುರಿತೀವಲ್ಲ ಅಷ್ಟು ಟೇಸ್ಟಿ ಮಸಾಲೆ ರೆಡಿ ಆಗ್ತೈತೆ ರೀ Puliyogare ಮಸಾಲೆ. ನೋಡಿರಿ, ಈ ಥರ ಎಲ್ಲ ಹುರ್ಕೊಂಡು ಅದ್ರ ಜೊತೆಗೆ ಒಂದು ನಾಲ್ಕು ಚಮಚೆ ಕರಿ ಎಳ್ಳು, ಒಂದು ಎರಡು ಸ್ಪೂನ ಸಾಸ್ವೆ, ಒಂದು ಸ್ಪೂನ ಕರಿಮೆಣಸು, ಕರಿಮೆಣಸನ್ನು ಒಂದು ಸ್ಪೂನ್ ಹಾಕೇನಿ ರೀ. ನೀವು ಜಾಸ್ತಿ ಬೇಕಾದ್ರೆ ಹಾಕೋಬೋದು, ನಾ ಸ್ವಲ್ಪ ಕಡಿಮೆನ ಹಾಕೇನಿ ರೀ. ಮಕ್ಕಳೆಲ್ಲ ತಿಂತಾರಲ್ಲ, ಅದಕ್ಕೆ ಭಾಳ ಖಾರ ಆಗಬಾರ್ದು ಅಂತೇಳಿ ಲೈಟ್ ಹಂಗೆ ಮಾಡಿ ತೋರ್ಸಾಕ್ತೇನೆ ರೀ ನಿಮ್ಗೆ. ಎಲ್ಲ ಚಲೋ ತಂಗೆ ಘಮ ಬರುವಂಗೆ ಹುರ್ಕೊಂಡು ಒಂದು ಹತ್ತು ಇಪ್ಪತ್ತು ಎಸಳ ಕರಿಬೇವನ್ನು ಅದ್ರ ಒಟ್ಟಿಗೆನ ಹುರ್ಕೋಬೇಕಾಗ್ತೈತೆ ರೀ. ಹಸಿ ವಾಸನೆ ಹೋಗುವಂಗೆ ಎಲ್ಲ ಕರಿಬೇವನ್ನು ಗರಿ ಗರಿ ಆಗುವಂಗೆ ಹುರ್ಕೊಂಡು ಅದ ಪಾತ್ರೆ ಒಳಗೆ ತಕ್ಕೋಬೇಕಾಗ್ತೈತೆ ರೀ. ಮಸಾಲೆ ಎಲ್ಲ ಒಂದೇ ಪಾತ್ರೆ ಒಳಗೆ ಹಾಕೇನಿಲ್ಲ. ಹವೀಜು, ಕೊತ್ತಂಬರಿ, ಕೊತ್ತಂಬರಿ ಕಾಳು, ಜೀರಿಗೆ ಎಲ್ಲ ಅದ್ರಾಗ ಹಾಕಿ ಒಂದು ಇದು ಬ್ಯಾರೆನ ಸಪ್ರೇಟನ ಇದು ಮಸಾಲೆ ರುಬ್ಕೋಬೇಕು ರುಬ್ಕೋಬೇಕಾಗ್ತೈತಿ, ಪುಡಿ ಮಾಡ್ಕೋಬೇಕಾಗ್ತೈತಿ. ಮತ್ತು ಒಂದು ಸಣ್ಣ ಬಟ್ಲ ಒಣ ಕೊಬ್ಬರಿ, ಒಣ ಕೊಬ್ಬರಿನೂ ಕೆಂಪಾಗುವಂಗೆ ಹುರ್ಕೋಬೇಕ್ರಿ. ನೋಡಿರಿ, ಈ ಥರ ಎಲ್ಲ ಕೆಂಪಾಗುವಂಗೆ ಹುರ್ಕೊಂಡು ಒಂದು ಬೇರೆ ಬೌಲೊಳಗೆ ತಕ್ಕೋಬೇಕ್ರಿ. ಇದನ್ನು ಸಪ್ರೇಟನೇ ಇಟ್ಕೋಬೇಕು. ಇದನ್ನು ಕೊಬ್ಬರಿ ಹವೀಜ್ ಒಳಗೆ ಹಾಕಬಾರ್ದು, ಹವೀಜ ಜೀರಿಗೆ ಒಳಗೆ ಹಾಕಬಾರ್ದು. ಇದನ್ನು ಸಪ್ರೇಟ ಹುರ್ಕೊಂಡು ಒಂದು ಬಟ್ಲೊಳಗೆ ತಕ್ಕೋಬೇಕಾಗ್ತೈತೆ ರೀ. ಮತ್ತು ಒಂದು ಒಂದು ಐವತ್ತು ಗ್ರಾಮ್ ಇದು ಹುಂಚಿ ಐತಿ. ಹುಂಚಿ ಬಿಸಿಲೊಳಗೆ ಒಣಗ್ಸೇನಿ ರೀ. ಒಣಗಿಸ್ರನ ಅದು ಚಲೋ ಆಗ್ತೈತಿ, ಹಸಿ ಇರಬಾರ್ದು ಹುಂಚಿ. ಮತ್ತು ಸ್ವಲ್ಪ ಅದನ್ನು ಬಿಸಿ ಮಾಡ್ಕೋಬೇಕು ರೀ ಹುಂಚಿ. ಒಂದು ಐವತ್ತು ಗ್ರಾಮ್ ಐತ್ರಿ ಇದು ಹುಂಚಿ. ಅದನ್ನು ಎಲ್ಲ ಚಲೋ ತಂಗೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಬೇರೆ ಬೌಲೊಳಗೆ ತೆಗೆದು ಇಟ್ಟೇನಿ ರೀ. ಮತ್ತು ಏನಂದ್ರೆ ಮೆಣಿ ಒಣ ಮೆಣಸಿನ್ಕಾಯಿ, Byadgi ಮೆಣ್ಸಿನ್ಕಾಯಿ ಅದಾವೆ ರೀ, ಒಂದು ಇಪ್ಪತ್ತು ಮೆಣ್ಸಿನ್ಕಾಯಿ ಅದಾವೆ ಇವು. ಒಂದು ಸ್ವಲ್ಪ ಹೌದಲ್ಲ ಎಣ್ಣೆ ಹಾಕಿ ಚಲೋ ತಂಗೆ ಗರಿ ಗರಿ ಆಗುವಂಗೆ ಹುರ್ಕೋಬೇಕು ರೀ ಮೆಣ್ಸಿನ್ಕಾಯಿನೂ. ಮೆಣ್ಸಿನ್ಕಾಯಿ ಚಲೋ ಹುರಿದ್ರನ ಟೇಸ್ಟ್ ಆಗ್ತೈತಿ ಅದು. ನೋಡಿರಿ, ಈ ಥರ ಎಲ್ಲ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಸ್ವಲ್ಪ ಕುರು ಕುರು ಆಗ್ತಾವೆ ರೀ ಅವ, ಚಲೋ crispy ಆಗ್ತಾವೆ. ಅಲ್ಲಿವರೆಗೂ ಹುರ್ಕೋಬೇಕು ಇವನ್ನ. ಹುರ್ಕೊಂಡಾದ್ಮೇಲೆ ಅವೆಲ್ಲ ಮಸಾಲೆನೂ ಇದ್ರ ಒಟ್ಟಿಗೆನ ಹಾಕಿ ಸ್ವಲ್ಪ ಕೈ ಆಡಿಸಿ ಗ್ಯಾಸ್ ಆಫ್ ಮಾಡಿ ಸೈಡಿಗೆ ಸರಿಸ್ಬೇಕು ರೀ. ಮತ್ತು ಒಂದು ಮಿಕ್ಸಿ ಜಾರ್ ತೊಗೊಂಡು ಕಡ್ಲೆಬೇಳೆ ಉದ್ದಿನಬೇಳೆ ಪುಡಿ ಮಾಡ್ಕೋಬೇಕು ರೀ. ಭಾಳ ನುಣ್ಣಗೆ ಏನು ಪುಡಿ ಬೇಡ, ಪೌಡ್ರ್ ಭಾಳ ಪೌಡ್ರ್ ಏನು ಬೇಕಾಗಿಲ್ಲ, ಸ್ವಲ್ಪ ತರಿ ತರಿನ ಇರ್ಬೇಕು ರೀ ಕಡ್ಲೆಬೇಳೆ ಉದ್ದಿನಬೇಳೆ. ಮೊದಲು ಕಡ್ಲೆಬೇಳೆ ಉದ್ದಿನಬೇಳೆ ಮಿಕ್ಸರ್ ಒಳಗೆ ಹಾಕಿ ತಕ್ಕೊಂಡೇನಿ ರೀ. ನೋಡಿರಿ ಈ ಥರ, ನೋಡಿರಿ ಈ ಥರ ಈ ಈ ಹದ ಇರ್ಬೇಕು ರೀ ಅದು. ಸ್ವಲ್ಪ ತರಿ ತರಿನ ಇರ್ಬೇಕು, ಅಂದ್ರೆ Puliyogare ಭಾರಿ ಟೇಸ್ಟ್ ಆಗ್ತೈತಿ. ನೋಡಿರಿ, ಸ್ವಲ್ಪ ತರಿ ತರಿನ ಐತಿ. ಅದನ್ನು ರುಬ್ಕೊಂಡು ಸೈಡಿಗೆ ಸರ್ಸೇನಿ ರೀ. ಇನ್ನೆಲ್ಲ ಅದು ಹುರಿದಂಥ ಮಸಾಲೆ ಇರ್ತೈತಲೆ, ಅದನ್ನು ಎಲ್ಲ ಮಿಕ್ಸಿ ಜಾರೊಳಗೆ ಪೌಡರ್ ಮಾಡಿ ಇದನ್ನೆಲ್ಲ ಪೌಡ್ರ್ ತಕ್ಕೋಬೇಕ್ರಿ ಮಾಡಿ. ಇದನ್ನು ಚಲೋ ತಂಗೆ ಸಣ್ಣಾಗುವಂಗೆ ರುಬ್ಕೋಬೇಕ್ರಿ. ಇದನ್ನು ಪೌಡ್ರ ಚ ನುಣ್ಣಗೆ ಪೌಡ್ರ್ ಆಗ್ಬೇಕು, ಭಾಳ ನುಣ್ಣಗೇನಿಲ್ಲ, ಹಿಟ್ಟು ಥರ ಏನಿಲ್ಲ, ಸ್ವಲ್ಪ ತರಿ ತರಿನೇ ಇರ್ಬೇಕು ರೀ ಇದು. ಅಂದ್ರೆ Puliyogare ಪೌಡ್ರ ಭಾಳ ಟೇಸ್ಟ್ ಆಗ್ತೈತೆ ರೀ. ನೋಡಿರಿ, ಈ ಥರ ರುಬ್ಬೇನಿ ಪೌಡ್ರ್ ಮಾಡಿ ಆ ಹಿಟ್ಟೊಳಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಒಟ್ಟಿಗೆನ ಇನ್ನೊಂದು ಎಷ್ಟೈತಿ ಅದನ್ನೂ ಎಲ್ಲ ರುಬ್ಬಿ ಆ ಮಿಕ್ಸಿ ಒಳಗೆ ಅದ ಮಿಕ್ಸರ್ ಒಳಗೆ ಹಾಕಿ ತೋರಿಸ್ತಾನೆ ರೀ ನಿಮ್ಗೆ. ಇದನ್ನೊಂದು ಒಬ್ಬಿ ರುಬ್ಬಿ ತೋರಿಸ್ತಾನೆ ನಿಮ್ಗೆ ಪೌಡ್ರಾಗಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಪೌಡ್ರ್ ಮಾಡಿ ಆ ಪೌಡ್ರ್ ಒಳಗೆ ಮಿಕ್ಸ್ ಮಾಡ್ಕೊಂಡು ಮತ್ತೊಮ್ಮೆ ಎಲ್ಲ ಮಿಕ್ಸ್ ಆಗುವಂಗೆ ಇದನ್ನು ಎಲ್ಲ ಎಲ್ಲ ಪೌಡ್ರ ಅದು ಇದೆಲ್ಲ ಏನು ಮಿಕ್ಸ್ ಇರ್ತೈತಲ್ಲ ಚಮಚಲ್ಲಿ ಮಿಕ್ಸ್ ಮಾಡ್ಕೋಕ್ಕಿಂತ ಇದನ್ನು ಮತ್ತೆ ಮಿಕ್ಸರ್ ಒಳಗೆ ಎಲ್ಲ ಪುಡಿ ಇನ್ನೊಂದು ಸಲ ಹಾಕಿ ತಕ್ಕೋಬೇಕ್ರಿ. ಅಂದರೆ ಎಲ್ಲ ಪೂರ್ತಿ ಎಲ್ಲ ಖಾರ ಉಪ್ಪು ಎಲ್ಲ ಮಸಾಲೆ ಒಂದೇ ಒಂದೇ ಥರ ಆಗಿಬಿಡ್ತೈತೆ ಅದೆಲ್ಲ. ನೋಡಿರಿ, ಈ ಥರ ಮಿಕ್ಸರ್ ಒಳಗೆ ಹಾಕಿ ಅದನ್ನೆಲ್ಲ ಪುಡಿ ಎಲ್ಲ ಇನ್ನೊಂದು ಸಲ ಮಿಕ್ಸರ್ಗೆ ಹಾಕಿ ಹಿಂಗೆ ಒಂದು ಬೇರೆ ಪಾತ್ರೆ ಒಳಗೆ ತಕ್ಕೊಂಡೇನಿ ರೀ. ಅಂದರೆ ಹಿಂಗೆ ಮಾಡೋದ್ರಿಂದ ಎಲ್ಲ ಮಿಕ್ಸರ್ ಚಲೋ ಆಗ್ತೈತಿ, ಮಿಕ್ಸ್ ಚಲೋ ಆಗ್ತೈತಿ. ಎಲ್ಲ ಮಸಾಲೆ ಖಾರ ಉಪ್ಪು ಎಲ್ಲ ಒಂದೇ ಹದ ಥರ ಹದ ಆಗಿಬಿಡ್ತೈತೆ ರೀ. ನೋಡಿರಿ, ಇದನ್ನೆಲ್ಲ ಇನ್ನೊಂದೆಲ್ಲ ಇಷ್ಟು ಹಾಕಿ ಒಂದು ತಕ್ಕೊಂಡೇನಿ ರೀ ಒಂದು ಪಾತ್ರೆ ಒಳಗೆ. ನೋಡಿರಿ, ಎಲ್ಲರಿದು ಪೂರ್ತಿ ರೆಡಿ ಆತ್ರಿ. ಇದು ಪೂರ್ತಿ ರೆಡಿ ಆದಮೇಲೆ ಇದಕ್ಕೊಂದು ಒಗ್ಗರಣೆ ಕೊಡಬೇಕಾಗ್ತೈತಿ, ತೋರಿಸ್ತಾನೆ ನಿಮ್ಗೆ. ಒಗ್ಗರಣೆ ಈ ಕೊಬ್ಬರಿನೂ ಸಪ್ರೇಟನ ರುಬ್ಬಬೇಕು ರೀ. ಒಂದು ಸ್ವಲ್ಪ ಕೊಬ್ಬರಿ ಹುರಿದಿಟ್ಕೊಂಡಿರ್ತೀವಲ್ಲ ಅದನ್ನು ಒಂದು ಸ್ವಲ್ಪ ತರಿ ತರಿಯಾಗಿ ಹಂಗೆ ರುಬ್ಕೊಂಡು ಅದಕ್ಕೆ ಹುಂಚಿ ಹುಂಚಿ ಮತ್ತು ಒಂದು ಐವತ್ತು ಗ್ರಾಮ್ ಬೆಲ್ಲ ಐತ್ರಿ. ಅದು ಐವತ್ತು ಗ್ರಾಮ್ ಹುಂಚಿ, ಐವತ್ತು ಗ್ರಾಮ ಬೆಲ್ಲ ಐತಿ. ಅದನ್ನು ಮಿಕ್ಸಿ ಮಾಡಿ ತಕ್ಕೋಬೇಕು ರೀ. ಅಂದ್ರೆ ಅದು ಮೆಣ್ಸಿನ್ಕಾಯಿ ಒಳಗೆ ಹಾಕಿದ್ರೆ ಸ ಪುಡಿ ಸರಿಯಾಗಿ ಸಣ್ಣ ಸಣ್ಣ ಆಗೋದಿಲ್ಲ. ಅದಕ್ಕೆ ಇದನ್ನು ಮೂರು ಸಪ್ರೇಟನ ಮಿಕ್ಸರ್ ಮಾಡ್ಕೊಂಡು ಅದೇ ಬುಟ್ಟಿ ಒಳಗೆ ಇದನ್ನೆಲ್ಲ ತಕ್ಕೋಬೇಕು ರೀ. ಅದೆಲ್ಲ ಪೌಡ್ರ್ ಮಿಕ್ಸ್ ಆಗ್ತೈತಿ. ಈಗ ತೋರಿಸ್ತಾನೆ ನಿಮಗೆ ಹೆಂಗೆ ಮಿಕ್ಸ್ ಮಾಡೋದು. ಇದನ್ನೆಲ್ಲ ಸ್ವಲ್ಪ ತರಿ ತರಿನೇ ಇರ್ಬೇಕು ರೀ ಅದು, ಅಂದ್ರೆ ಟೇಸ್ಟ್ ಆಗ್ತೈತಿ. ಅದನ್ನು ಆ ಬುಟ್ಟಿ ಒಳಗೆ ತಕ್ಕೊಂಡೇನಿ ರೀ. ನೋಡಿರಿ, ಇದು ರೆಡಿ ಆತ್ರಿ. ಇದು Puliyogare ಮಸಾಲೆ ರೆಡಿ ಆಯ್ತು. ಇದನ್ನೆಲ್ಲ ಚಲೋ ತಂಗೆ ನಾವು ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಆಮೇಲೆ ಮತ್ತು ಒಂದು ಪಾತ್ರೆ ಇಟ್ಟು ಒಂದು ನೂರು ಗ್ರಾಮ್ ಎಣ್ಣೆ ಹಾಕ್ಬೇಕು ರೀ. ಒಂದು ನೂರು ಗ್ರಾಮ್ ಎಣ್ಣೆ cooking oil ಹಾಕಬೇಕು. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಒಂದು ನಾಲ್ಕು ಸ್ಪೂನ ಉದ್ದಿನಬೇಳೆ, ಒಂದು ನಾಲ್ಕು ಸ್ಪೂನ ಕಡಲೆಬೇಳೆ. ಇದು ಉದ್ದಿನಬೇಳೆ ಕಡಲೆಬೇಳೆ ನಾವು ಎಷ್ಟು ಹಾಕ್ತೀವಲ್ಲ ಇದು ಒಗ್ಗರಣೆಗೆ ಅಷ್ಟು ಟೇಸ್ಟ್ ಆಗ್ತೈತೆ ರೀ ಇದು Puliyogare ಮಸಾಲೆ. ಇದನ್ನೆಲ್ಲ ರೆಡ್ ರೆಡ್ ಕಲರ್ ಬರುವವರೆಗೂ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು ರೀ. ನೋಡಿರಿ, ರೆಡ್ಡಿಶ್ ಆಗಬೇಕು ಇವೆಲ್ಲ ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು. ಆದಮೇಲೆ ಒಂದು ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕೀನಿ, ಸಾಸ್ವೆ ಜೀರಿಗೆ ಹಾಕೀನಿ, ಸ್ವಲ್ಪ ಜೀರಿಗೆ ಪೌಡ್ರ ಸಾಸ್ವೆ ಪೌಡ್ರ್ ಹಾಕೀನಿ ರೀ. ಮತ್ತು ಒಂದು ಬೌಲ ಹಸಿ ಶೇಂಗಾ ರೀ ಇವು.
ಹಸಿ ಶೇಂಗಾನ ಹಾಕ್ಬೇಕು ರೀ ಇದು ಪುಳಿಯೋಗರೆಗೆ, ಹುರಿದಿದ್ದ ಶೇಂಗಾ ಹಾಕಬಾರ್ದು. ಇದ್ರಾಗ ಎಲ್ಲ ಚಲೋ ತಂಗೆ ನಾವು ಫ್ರೈ ಮಾಡ್ಕೋಬೇಕಾಗ್ತೈತಿ. ಮತ್ತೊಂದಿಷ್ಟು ಕರಿಬೇವನ್ನು ಹಾಕೇನಿ ರೀ ಅದ್ರಾಗ. ಎಲ್ಲ ಕರಿಬೇವು ಹಾಕಿ ಚಲೋ ತಂಗೆ ಫ್ರೈ ಆಗ್ಬೇಕು ರೀ ಅವು. ಎಲ್ಲ ಹಸಿ ವಾಸನೆ ಹೋಗ್ಬೇಕು. ಶೇಂಗಾನು ಹಸಿದಿರ್ತೈತಲ್ಲ, ಹೀಗಾಗಿ ಶೇಂಗಾ ಕರಿಬೇವು ಎಲ್ಲ ಹಸಿ ವಾಸನೆ ಹೋಗೋ ತನಕ ಹುರಿದು ಒಂಚೂರು ಹಿಂಗೆ ಹಾಕ್ಕೊಂಡೇನಿ ರೀ. ಒಂದು ಸ್ವಲ್ಪ ಫ್ಲೇವರ್ ಚಂದ ಬರ್ತೈತೆ ಅಂತ ಹಿಂಗೆ ಹಾಕೇನಿ. ಮತ್ತು ಕಲರ್ ಸಲುವಾಗಿ ಅಚ್ಚ ಖಾರದ ಪೌಡ್ರ್, Byadgi ಮೆಣ್ಸಿನ್ಕಾಯಿ ಪೌಡ್ರು ಸ್ವಲ್ಪ ಹಾಕೇನಿ. ಮತ್ತೊಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ. ಅಲ್ಲಿ ರುಬ್ಬೋ ಮುಂದೆ ಮೆಣಸಿನ್ಕಾಯಿ ಉಪ್ಪು ಹಾಕ್ಯವ, ಈಗ ಸ್ವಲ್ಪ ನೋಡ್ಕೊಂಡು ಹಾಕ್ಬೇಕು ರೀ. ಇನ್ನು ಉಪ್ಪು ಹಿಡಿತೈತಿ ಅದ. ಉಪ್ಪು ಖಾರ ನಿಮ್ಗೆ ಯಾವ ಥರ ತಿಂತಿರಲ್ಲ ಆ ಥರ ನೀವು ಉಪ್ಪು ಖಾರ ಹಾಕ್ಕೋಬೇಕು. ಈಗ ಇದ್ರಾಗ ಸ್ವಲ್ಪ ಕಲರ್ ಬರೋ ಸಲುವಾಗಿ ಉಪ್ಪು ಖಾರ ಹಾಕೇನಿ. ಇದು ಪೂರ್ತಿ ತಣ್ಣಗಾಗ್ಬೇಕು ರೀ. ಇದು ಮಸಾಲೆ ಏನು ರೆಡಿ ಮಾಡಿರ್ತೀವಲ್ಲ, ಮಸಾಲೆ ಪೂರ್ತಿ ತಣ್ಣಗಾಗೋವರೆಗೂ ಇಡಬೇಕು. ಆಮೇಲೆ ಇದನ್ನೆಲ್ಲ ಚಲೋ ತಂಗೆ ಕೈಲೇ ಮಿಕ್ಸ್ ಮಾಡ್ಕೋಬೇಕ್ರಿ. Puliyogare ಎಲ್ಲ ಮಿಕ್ಸ್ ಆಗ್ಬೇಕು. ಅದೆಲ್ಲ ಶೇಂಗಾ ಕರಿಬೇವು ಒಗ್ಗರಣೆ ಏನು ಮಾಡ್ಕೊಂಡು ಸುರುವಿರ್ತೀವಲ್ಲ ಅದೆಲ್ಲ ಪೂರ್ತಿ ಮಿಕ್ಸ್ ಆಗುವಂಗೆ ನಾವು ಎಲ್ಲ ಚಲೋ ತಂಗೆ ಕಲಸ್ಕೋಬೇಕಾಗ್ತೈತೆ ರೀ. ನೋಡಿರಿ ಈ ಥರ ರೆಡಿ ಆಗೈತಿ Puliyogare ಪೌಡ್ರ. ನೋಡಿರಿ ಈ ಥರ ಒಂದು ಗಾಜಿನ ಬೌಲ್ ಒಳಗೆ ಹಾಕಿ ಸ್ಟೋರ್ ಮಾಡಿ ನೀವು ಒಂದು ತಿಂಗಳು ಎರಡು ತಿಂಗ್ಳ ತನಕ ಇಟ್ಕೋಬೋದು. ಒಂದು ಕೆ ಜಿ ಆಗೈತೆ ರೀ ಇದು. ನಾನು ಆ ಮೆಜರ್ಮೆಂಟ್ಲೇ ಮಾಡೀನಿಲ್ಲ ಹೇಳೀನಿ, ಆ ಮೆಜರ್ಮೆಂಟ್ಲೇ ಇದು ಒಂದು ಕೆ ಜಿ ಪೌಡ್ರ ಆಗೈತಿ. ಇದನ್ನು ಒಂದು ತಿಂಗಳು ಎರಡು ತಿಂಗಳು ಇಟ್ಕೊಂಡು ನೀವು Puliyogare ಮಾಡ್ಕೊಂಡು ತಿನ್ಬೋದು. ನೋಡಿರಿ ಹಿಂಗೆ ಬೌಲು.